टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಗೂಗಲ್ ಪೇ, ಫೋನ್ ಪೇ ಮೂಲಕವಾಗಿ ಗ್ರಾಹಕರಿಂದ ಹಣವನ್ನು ಸ್ವೀಕರಿಸಿದಂತಹ ಕರ್ನಾಟಕ ರಾಜ್ಯದ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಕರ್ನಾಟಕ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನಿಂದ ಲಕ್ಷ ಕೋಟಿ ಲೆಕ್ಕದಲ್ಲಿ ಈಗಾಗಲೇ ಶೋಕಾಸ್ ನೋಟಿಸ್ ಅನ್ನು ಕೊಟ್ಟಿರುವಂಥದ್ದು. ಆ ನಿಟ್ಟಿನಲ್ಲಿ ಇಂದಿನಿಂದ 3 ದಿನಗಳ ಕಾಲ ಪ್ರತಿಭಟನೆಯನ್ನ ಮಾಡಲಿಕ್ಕೆ ವ್ಯಾಪಾರಿಗಳು ಮುಂದಾಗಿರುವಂಥದ್ದು. ಸದ್ಯ ನಾನೀಗ ರಾಜಾಜಿನಗರದಲ್ಲಿರುವಂತಹ ಮಾತೃಶ್ರೀ ಕಾಂಡಿಮೆಂಟ್ಸ್ನ ಮುಂಭಾಗದಲ್ಲಿದ್ದೀನಿ. ಅಂದ್ರೆ ಇಂದು ಮೊದಲನೇ ದಿನ ಹೋರಾಟ ಯಾವ ತರವಾಗಿರುತ್ತೆ ಅಂತ ಹೇಳಿದ್ರೆ, ಹಾಲು, ಮೊಸರು, ಮಜ್ಜಿಗೆ, ಟೀ, ಕಾಫಿ ಇದು ಯಾವುದನ್ನು ಕೂಡ ವ್ಯಾಪಾರ ಮಾಡದೇ ಇರುವಂಥದ್ದು. ನಾಳೆ ಅಂದ್ರೆ ತಂಬಾಕು ಉತ್ಪನ್ನಗಳಾದ ಗುಟ್ಕಾ, ಸಿಗರೇಟ್ ಯಾವುದನ್ನು ಕೂಡ ವ್ಯಾಪಾರ ಮಾಡೋದಿಲ್ಲ. ಶುಕ್ರವಾರ ಅಂದ್ರೆ 25ನೇ ತಾರೀಕು ಸಂಪೂರ್ಣವಾಗಿ ರಾಜ್ಯದಲ್ಲಿರುವಂತಹ ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನ ಕ್ಲೋಸ್ ಮಾಡಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಈಗಾಗಲೇ ಕರೆಯನ್ನ ಕೊಟ್ಟಿರುವಂಥದ್ದು. ಆ ನಿಟ್ಟಿನಲ್ಲಿ ಅಂಗಡಿಯ ಹೊರಭಾಗದಲ್ಲಿ ಬೋರ್ಡ್ಗಳನ್ನು ಕೂಡ ಹಾಕಿರುವಂಥದ್ದು. ಗ್ರಾಹಕರಿಗೆ ಒಂದು ಮನವಿಯನ್ನು ಕೂಡ ಮಾಡಿದ್ದಾರೆ. ದಯವಿಟ್ಟು ಗ್ರಾಹಕರಲ್ಲಿ ವಿನಂತಿ, ತಾರೀಕು ಅಂದ್ರೆ ಇವತ್ತು, ನಾಳೆ, ನಾಡಿದ್ದು ಬೇಕರಿ ಮತ್ತು ಕಾಂಡಿಮೆಂಟ್ಸ್ನಲ್ಲಿ ಕಾಫಿ, ಟೀ, ಹಾಲು, ಮೊಸರು, ಮಜ್ಜಿಗೆ ದೊರೆಯೋದಿಲ್ಲ. Lemon tea, green tea, juice, black coffee ಈ ತರದ್ದು ದೊರೆಯುತ್ತೆ, ದಯವಿಟ್ಟು ಸಹಕರಿಸಿ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಈಗಾಗಲೇ ಹೊರ ಹಾಕಿ ಅಲ್ಲಿ ಪ್ರದರ್ಶನವನ್ನು ಮಾಡಿರುವಂಥದ್ದು. ಗ್ರಾಹಕರು ಕೂಡ ಬೆಳಗಿನಿಂದಲೇ ಬಂದು ಸಾಮಾನ್ಯವಾಗಿ ಏರಿಯಾದಲ್ಲಿರುವಂತಹ ಸಣ್ಣ ಪುಟ್ಟ ಬೇಕರಿ ಕಾಂಡಿಮೆಂಟ್ಸ್ಗಳಲ್ಲಿ ಹಾಲು, ಮೊಸರು, ಮಜ್ಜಿಗೆ ಇವೆಲ್ಲ ಸಿಗತ್ತೆ ಅಂತೇಳಿ ಎಲ್ಲರೂ ಕೂಡ ನಂಬ್ಕೊಂಡಿರ್ತಾರೆ. ಬೆಳಗಿನ ಜಾವದಲ್ಲಿ ಬಂದು ಹಾಲು ಮೊಸರನ್ನ ಕೂಡ ಮನೆಗಳಿಗೆ ತೆಗೆದುಕೊಂಡು ಹೋಗ್ತಾರೆ. ಸಾಕಷ್ಟು ಗ್ರಾಹಕರು ಬಂದು ಕೇಳ್ತಿದ್ದಾರೆ, ಆದರೆ ಹಾಲು ಮೊಸರು ಇಲ್ಲ, ನಾನು ಬೆಳಗಿನಿಂದಲೇ ಹಾಕಿಸ್ಕೊಂಡಿಲ್ಲ, ವ್ಯಾಪಾರವನ್ನು ಮಾಡ್ಲಿಕ್ಕೆ ಮುಂದಾಗಿಲ್ಲ ಅನ್ನುವಂಥ ಮಾತನ್ನ ವ್ಯಾಪಾರಿಗಳು ಕೂಡ ಹೇಳ್ತಾ ಇರುವಂಥದ್ದು. ಗ್ರಾಹಕರು ಕೂಡ ಈಗ ಅನಿವಾರ್ಯವಾಗಿ ಟೀ ಕಾಫಿ ಇಲ್ಲದೆ ಗ್ರೀನ್ ಟೀ, ಬ್ಲ್ಯಾಕ್ ಟೀ ಈ ಥರದನ್ನ ಸೇವಿಸ್ಲಿಕ್ಕೆ ಮುಂದಾಗಿರುವಂಥದ್ದು. ಹೊರಭಾಗದಲ್ಲಿ ಸಾಕಷ್ಟು ಅಂದ್ರೆ ಪ್ರತಿಭಟನೆಯ ಒಂದು ಭಿತ್ತಿಪತ್ರಗಳನ್ನು ಕೂಡ ಅಂಟಿಸಿದ್ದಾರೆ. ಅಂದ್ರೆ 25ನೇ ತಾರೀಕು ಬೃಹತ್ ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾಗಿದ್ದೀವಿ ಅನ್ನೋಂಥ ಒಂದು ಮಾತುಗಳನ್ನು ಹೇಳ್ತಾ ಇರುವಂಥದ್ದು. ಕೈಗೆ ಕಪ್ಪು ಪಟ್ಟಿಯನ್ನು ಕೂಡ ಧರಿಸಿದ್ದಾರೆ. ಅಂದ್ರೆ ಇಂದು ಬೆಳಗ್ಗೆಯಿಂದ ಗ್ರಾಹಕರು ಏನು ಅಂಗಡಿಗೆ ಬರ್ತಾರೆ, ಆ ಸಂದರ್ಭದಲ್ಲಿ ಅವರಿಗೆ ಮಾಲೀಕರು ಕಪ್ಪು ಪಟ್ಟಿಯನ್ನ ಪ್ರದರ್ಶನವನ್ನು ಮಾಡ್ತಾರೆ. ಅಂದ್ರೆ ಇಂದಿನಿಂದ ನಾವು ಪ್ರತಿಭಟನೆ ಮಾಡ್ತಿದ್ದೀವಿ, ನೀವು ಕೂಡ ಸಹಕರಿಸಿ ಅನ್ನುವಂತ ಒಂದು ಸಂದೇಶವನ್ನು ಕೊಡ್ತಾ ಇರುವಂಥದ್ದು. ಈ ಬಗ್ಗೆ ಮಾತಾಡ್ಲಿಕ್ಕೆ ನನ್ನ ಜೊತೆಲಿ ಕಾಂಡಿಮೆಂಟ್ಸ್ ಮಾಲೀಕರು ಕೂಡ ಇದ್ದಾರೆ, ನಾನು ಅವ್ರನ್ನೇ ಕೇಳ್ತಾ ಹೋಗ್ತೀನಿ. ಸರ್, ಯಾವ ತರವಾಗಿ ಈ ಒಂದು ಪ್ರತಿಭಟನೆ ನಡೆಯುತ್ತೆ? ಬೆಳಗ್ಗೆಯಿಂದ ಹಾಲು, ಮೊಸರು, ಮಜ್ಜಿಗೆ ಮಾರಾಟ ಆಗ್ತಿದೆಯಾ ಅಂತ?
ಬೆಳಿಗ್ಗೆಯಿಂದ ನಾವು ಹಾಲಿಗೆ ಸಂಬಂಧಪಟ್ಟಿದ್ದು ಯಾವುದೇ ಪ್ರಾಡಕ್ಟನ್ನು ನಾವು ತಗೊಂಡೇ ಇಲ್ಲ, ಕಸ್ಟಮರ್ಗೆ ಕೊಡ್ತಾ ಇಲ್ಲ. ಕಸ್ಟಮರ್ಗಳೆಲ್ಲ ಬಂದು ವಾಪಸ್ ಹೋಗ್ತಾ ಇದ್ದಾರೆ ಇಲ್ವಂತ. ಯಾಕಂದ್ರೆ ರೆಗ್ಯುಲರ್ ಆಗಿ ಬಂದು ತೊಗೊಂಡು ಹೋಗ್ತಾ ಇದ್ರು ಹಾಲು ಮೊಸರು ಎಲ್ಲ. ಬಟ್ ಇವತ್ತಿನ ದಿವಸ ಇಲ್ಲ ಅಂತ ಹೇಳಿದಾಗ ಹುಡ್ಕೊಂಡು ಹೋಗೋ ಪರಿಸ್ಥಿತಿ ಅವ್ರಿಗೂ ಬಂದಿದೆ. ಬಟ್ ನಮಗೂ ಅನಿವಾರ್ಯ ಪರಿಸ್ಥಿತಿ, ಇದರಿಂದ ಈ GST ಇಂದ ಹೊರಗಡೆ ಬರ್ಬೇಕನ್ನೋದು ಒಂದು ವಿಚಾರಕ್ಕಾಗಿ ನಾವು ಈ ಥರ ಸಾಂಕೇತಿಕವಾಗಿ ಇವತ್ತಿನ ದಿವಸ ಬ್ಲಾಕ್ ಪಟ್ಟಿ ಧರಿಸಿ ವ್ಯಾಪಾರ ಮಾಡ್ತಾ ಇದ್ದೀವಿ. ಹಾಗೆ ಕಾಫಿ ಟೀ ಯಾವುದೇ ಉತ್ಪನ್ನ, ಹಾಲಿಗೆ ಸಂಬಂಧಪಟ್ಟಿದ್ದು ಯಾವುದೇ ಉತ್ಪನ್ನಗಳನ್ನ ನಾವು ಸೇಲ್ ಮಾಡ್ತಾ ಇಲ್ಲ. ಬರೇ black tea, lemon tea, black coffee ಈ ಥರದ್ದು ಮಾತ್ರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕೆಲವೊಂದು ಕಸ್ಟಮರ್ಗೆ ವಾಪಸ್ ಹೋಗ್ತಾ ಇದ್ದಾರೆ, ಏನು ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಮುಂದಿನ ಹೋರಾಟಕ್ಕೋಸ್ಕರ ನಾವು ಅಣಿ ಆಗ್ತಾ ಇದ್ದೀವಿ ಸರ್.
ನಾಳೆ ನಾಡಿದ್ದು 2 ದಿನಗಳ ಕಾಲ ಹೋರಾಟ ಯಾವ ರೀತಿಯಲ್ಲಿ ಇರುತ್ತೆ ಸರ್?
ನಾಳೆ ನಾಡಿದ್ದು ಆ್ಯಕ್ಚುಲಿ ಇದೇ ಥರ ಹಾಲಿಗೆ ಸಂಬಂಧಪಟ್ಟಿದ್ದು ಯಾವುದೇ ಪ್ರಾಡಕ್ಟ್ ಇದು ಮಾಡ್ತಾ ಇಲ್ಲ. ಇದ್ರ ಜೊತೆಗೆ ಸಿಗರೇಟ್ ಮತ್ತು ಗುಟ್ಕನ್ನ ನಾಳೆಯಿಂದ ಸ್ಟಾಪ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಹಾಗೆ ನಾಡಿದ್ದು ಶುಕ್ರವಾರ ಬಂದ್ಬಿಟ್ಟು ಫ್ರೀಡಮ್ ಪಾರ್ಕಲ್ಲಿ ಬೆಳಗಿಂದನೇ ನಾವು ನಮ್ಮ ಫ್ಯಾಮಿಲಿ ಜೊತೆಗೆ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಟ್ಟು ಬೆಳಗಿಂದ ಸಾಯಂಕಾಲ ತನಕ ಅಲ್ಲಿ ಪ್ರತಿಭಟನೆ ಮಾಡೋದಕ್ಕೋಸ್ಕರ ನಾವು ರೆಡಿಯಾಗಿದ್ದೀವಿ ಸರ್.
ಈಗ ಕಸ್ಟಮರ್ಸ್ ಸಾಮಾನ್ಯವಾಗಿ ಏರಿಯಾದಲ್ಲಿರುವಂತಹ ಬೇಕರಿ ಕಾಂಡಿಮೆಂಟ್ಸ್ಗಳಲ್ಲಿ ಹಾಲು ಮೊಸರು ಸಿಗತ್ತೆ ಅನ್ನೋಂಥ ನಂಬ್ಕೊಂಡು ಈ ನಂದಿನಿ ಬೂತ್ಗಳಲ್ಲಿ ತಂದಿರೋದಿಲ್ಲ, ಇಲ್ಲೇ ಸಿಗತ್ತಲ್ಲ ಮನೆ ಹತ್ರನೇ ಅಂತೇಳಿ. ಇವತ್ತು ನೀವೆಲ್ಲರೂ ಈ ವ್ಯಾಪಾರ ವಹಿವಾಟನ್ನ ನಿಷೇಧಿಸಿರುವಂಥದ್ದು ಗ್ರಾಹಕರಿಗೆ ಎಫೆಕ್ಟ್ ಆಗೋದಿಲ್ವಾ ಅಂತ?
ಖಂಡಿತವಾಗ್ಲೂ ಎಫೆಕ್ಟ್ ಆಗ್ತಾ ಇದೆ ಸರ್. ಬೆಳಗಿನ ಬೋರ್ಡ್ ಹಾಕಿದೀವಿ ನಾವು, ಆದ್ರೂ ಬೋರ್ಡ್ ನೋಡ್ಕೊಂಡು ಸಹ ಸರ್ ನಿಮಗೋಸ್ಕರ ಇಟ್ಕೊಂಡಿದ್ದೇನೆ ಇದ್ರು ಕೊಡಿ ಸರ್ ಅಂತ ಬಿಟ್ಟು ನಮ್ಮನ್ನೇ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಬಟ್ ನಾವು ಖಂಡಿತ ಹಾಕ್ಸ್ಕೊಂಡಿಲ್ಲ. ಫ್ರಿಜ್ಜೆಲ್ಲ ನೀವು ನೋಡ್ಬೋದು ಕಾಲು ಖಾಲಿ ಆಗಿದೆ. ಹಾಲಿಗೆ ಸಂಬಂಧಪಟ್ಟಿದ್ದು ಯಾವ ಪ್ರಾಡಕ್ಟನ್ನು ನಾವು ಹಾಕೊಂತ ಇಲ್ಲ. ಯಾಕಂತ ಹೇಳಿದ್ರೆ ಇದನ್ನ ಸೀರಿಯಸ್ ಆಗಿ ತಗೊಂಡಿದೀವಿ. ಇದರಿಂದ ನಾವು ಹೊರಗಡೆ ಮುಕ್ತಿ ಸಿಗ್ಲೇಬೇಕು GST ಅಂತ ಉದ್ದೇಶಕ್ಕೋಸ್ಕರ ನಾವು ಇದನ್ನ ಕಠಿಣ ಒಂದು ನಿರ್ಧಾರ ತಗೊಂಡಿದ್ದೀವಿ ಸರ್.
ಈಗ ನನ್ನ ಜೊತೆಲಿ ಗ್ರಾಹಕರು ಕೂಡ ಇದ್ದಾರೆ, ನಾನು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ತಾವು ಕೂಡ ಇಲ್ಲಿ ಅಂಗಡಿಗೆ ಬಂದಿದ್ರಿ, ನಿಮಗೆ ಲೆಮನ್ ಟೀ ಏನು ಕೊಟ್ಟರು, ತಾವು ಏನು ಕೇಳಿದ್ರಿ, ಏನು ಕೊಟ್ಟರು ಸರ್?
ನಾನು ಕಾಫಿ ಕೇಳಿದೆ, ಇವತ್ತು ಕಾಫಿ ಏನೂ ಸಿಗಲ್ಲ ಅಂತ ಹೇಳಿದ್ದಾರೆ, ಲೆಮನ್ ಟೀ ಕೊಟ್ಟಿದ್ದಾರೆ.
ಈಗ ಪ್ರತಿದಿನ ಇಲ್ಲಿ ಬಂದು ಕಾಫಿ ಕುಡಿಯುವಂಥದ್ದು, ಟೀ ಕುಡಿಯುವಂಥದ್ದು ಒಂದು ಅಭ್ಯಾಸ ಆಗಿರುತ್ತೆ. ಇವತ್ತು ನಾಳೆ ನಾಡಿದ್ದು 3 ದಿನಗಳ ಕಾಲ ಲೆಮನ್ ಟೀ, ಗ್ರೀನ್ ಟೀ ಕುಡಿಬೇಕು ಅಂದ್ರೆ ಕಷ್ಟವಾಗತ್ತಾ ಇಲ್ಲ ಏನು ಅಂತ?
ಇಲ್ಲ, ತುಂಬ ಕಷ್ಟ ಆಗಿದೆ. ಯಾಕಂದರೆ ಡೈಲಿ ನಾವು ಶುಗರ್ಲೆಸ್ ಕುಡಿತಾ ಇದ್ದದ್ದು, ಬಟ್ ಇವತ್ತು ಕುಡಿಯೋಕ್ಕಾಗ್ತಾ ಇಲ್ಲ, ಅವ್ರು ಇಲ್ಲ ಅಂತ ಇದ್ದಾರೆ. ಬಟ್ ತುಂಬ ತೊಂದರೆ ಆಗ್ತಾ ಇದೆ ಎಲ್ಲರಿಗೂ.
ಸರ್, ಈಗಾಗಲೇ ಕಮರ್ಷಿಯಲ್ ಟ್ಯಾಕ್ಸ್ನಿಂದ ಸಣ್ಣ ಪುಟ್ಟ ಅಂಗಡಿಗಳಿಗೂ ಕೂಡ ಲಕ್ಷ ಕೋಟಿ ಲೆಕ್ಕದಲ್ಲಿ ನೋಟಿಸನ್ನು ಕೊಟ್ಟಿದ್ದಾರೆ, ಏನು ಹೇಳ್ತೀರಾ ಸರ್?
ಸರ್, ಅದು ತುಂಬ ಕಷ್ಟ ಆಗುತ್ತೆ ಸರ್. ಅವ್ರು ಒಂದೊಂದು ರೂಪಾಯಿಗೂ ವ್ಯಾಪಾರ ಮಾಡೋರು, ತುಂಬ ಕಷ್ಟ ಬೀಳೋರು. ನೀವು ಏಕ್ದಮ್ಮು ಲಕ್ಷ ಕೊಡಿ ಕೋಟಿ ಕೊಡಿ ಅಂದರೆ ಎಲ್ಲಿ ಕೊಡ್ತಾರೆ ಅವರನ್ನು? ತುಂಬ ಕಷ್ಟ ಬೀಳ್ತಾರೆ ಸರ್. ಪ್ರತಿಯೊಬ್ಬರಿಗೂ ತೊಂದರೆ ಆಗುತ್ತೆ, ಇದು ತುಂಬ ತೊಂದರೆ ಆಗುತ್ತೆ ಸರ್ ಜನಕ್ಕೆ. Thank you.
ಅಂದ್ರೆ ಇವಿಷ್ಟು ಕೂಡ ಇಲ್ಲಿರುವಂತಹ ಗ್ರಾಹಕರು ಮತ್ತೆ ಅಂಗಡಿಯ ಮಾಲೀಕರು ಹೇಳ್ತಾ ಇರುವಂತದ್ದು. ಅಂದ್ರೆ ಇವತ್ತಿನಿಂದ 3 ದಿನಗಳ ಕಾಲವರೆಗೂ ನಾವು ವ್ಯಾಪಾರ ಮಾಡೋದಿಲ್ಲ ಅಂತ ಮಾಲೀಕರು ಹೇಳಿದ್ರೆ, ಗ್ರಾಹಕರು ಕೂಡ 3 ದಿನ ನಮಗೆ ತುಂಬಾ ಕಷ್ಟ ಆಗುತ್ತೆ. ಯಾಕೆಂದ್ರೆ ನಾವು ಶುಗರ್ಲೆಸ್ ಕಾಫಿ ಕುಡಿಯುವಂಥವ್ರು ಇವತ್ತು ಲೆಮನ್ ಟೀ ಕುಡಿಯುವಂತ ಅನಿವಾರ್ಯತೆ ಸೃಷ್ಟಿಯಾಗಿದೆ ಅಂತ ಒಂದು ಮಾತುಗಳನ್ನು ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಮುತ್ತು ಜೊತೆ ಕಿರಣ್ ಸೂರ್ಯ, TV9 Bengaluru.